ಕಿಡ್ನಿ ಸ್ಟೋನ್‌ನಿಂದ ಬಚಾವಾಗಬೇಕೇ? ಇಂದಿನಿಂದ ತ್ಯಜಿಸಬೇಕಾದ 6 ಆಹಾರಗಳು. ಈ ವಿಡಿಯೋದಲ್ಲಿ ನಾವು ಕಿಡ್ನಿ ಸ್ಟೋನ್ಗೆ ಕಾರಣವಾಗುವ ಆಹಾರಗಳು, ಕಿಡ್ನಿ ಸ್ಟೋನ್ನ ಲಕ್ಷಣಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಕಿಡ್ನಿ ಸ್ಟೋನ್ ಸಮಸ್ಯೆ ಇಂದು ಸಾಮಾನ್ಯವಾಗಿದೆ. ಆಹಾರ ಚಯ ಮತ್ತು ಜೀವನಶೈಲಿಯು ಈ ಸಮಸ್ಯೆಗೆ ಪ್ರಮುಖ ಕಾರಣಗಳಾಗಿವೆ. ವೈದ್ಯರು ಕಿಡ್ನಿ ಸ್ಟೋನ್ ಇರುವವರು ಮತ್ತು ಮತ್ತೆ ಬರದಿರಲು ಬಯಸುವವರು ಕೆಲವು ನಿರ್ದಿಷ್ಟ ಆಹಾರಗಳಿಂದ ದೂರವಿರಲು ಸಲಹೆ ನೀಡುತ್ತಾರೆ. ಕಿಡ್ನಿ ಸ್ಟೋನ್ಗೆ ಕಾರಣವಾಗುವ ಆಹಾರಗಳು: 1. ಪಾಲಕ್ ಮತ್ತು ಇತರೆ ಹಸಿರು ಎಲೆಕೋಸು. ಈ ತರಕಾರಿಗಳಲ್ಲಿ ಆಕ್ಸಲೇಟ್ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ. ಇದು ಕ್ಯಾಲ್ಸಿಯಂನೊಂದಿಗೆ ಸೇರಿ ಕಲ್ಲುಗಳ ರಚನೆಗೆ ಕಾರಣವಾಗಬಹುದು. 2. ಹೆಚ್ಚು ಪ್ರೋಟೀನ್ನ ಆಹಾರ. ಮಾಂಸ, ಮೀನು ಮತ್ತು ಮೊಟ್ಟೆಗಳಂತಹ ಪ್ರಾಣಿಜನ್ಯ ಪ್ರೋಟೀನ್ ಅನ್ನು ಅತಿಯಾಗಿ ಸೇವಿಸಿದರೆ ದೇಹದಲ್ಲಿ ಯೂರಿಕ್ ಆಮ್ಲ ಹೆಚ್ಚಾಗಿ ಯೂರಿಕ್ ಆಮ್ಲದ ಕಲ್ಲುಗಳು ರೂಪುಗೊಳ್ಳಲು ಸಹಾಯಕರವಾಗಿರುತ್ತದೆ. 3. ಬೀಟ್ರೂಟ್. ಬೀಟ್ರೂಟ್ನಲ್ಲೂ ಸಹ ಆಕ್ಸಲೇಟ್ ಮಟ್ಟ ಉನ್ನತವಾಗಿರುತ್ತದೆ. ಇದು ಕಿಡ್ನಿ ಸ್ಟೋನ್ನ ಅಪಾಯವನ್ನು ಹೆಚ್ಚಿಸುತ್ತದೆ. 4. ಬೆಂಡೆಕಾಯಿ. ದೇಹದಲ್ಲಿ ನೀರಿನ ಕೊರತೆ ಇದ್ದಾಗ ಬೆಂಡೆಕಾಯಿ ಸೇವಿಸಿದರೆ ಅದು ಕಿಡ್ನಿ ಸ್ಟೋನ್ ರಚನೆಗೆ ದಾರಿ ಮಾಡಿಕೊಡಬಹುದು. 5. ಡ್ರೈ ಫ್ರೂಟ್ಸ್ ಮತ್ತು ಬೀಜಗಳು. ಬಾದಾಮಿ, ಕಾಜು, ವಾಲ್ನಟ್ ಮತ್ತು ನೆಲಗಡಲೆ ಬೀಜದಂತಹ ಡ್ರೈ ಫ್ರೂಟ್ಸ್ಗಳಲ್ಲಿ ಆಕ್ಸಲೇಟ್ನ ಪ್ರಮಾಣ ಹೆಚ್ಚು. ಇವುಗಳ ಸೇವನೆಯನ್ನು ಮಿತಿಗೊಳಿಸಬೇಕು. 6. ಉಪ್ಪು ಮತ್ತು ಸಕ್ಕರೆ. ಸೋಡಿಯಂ, ಉಪ್ಪು ಮತ್ತು ಸಕ್ಕರೆಯ ಅತಿ ಸೇವನೆಯು ಮೂತ್ರದಲ್ಲಿ ಕ್ಯಾಲ್ಸಿಯಂನ ಪ್ರಮಾಣವನ್ನು ಹೆಚ್ಚಿಸಿ ಕಲ್ಲು ರಚನೆಗೆ ಅನುಕೂಲ ಮಾಡಿಕೊಡುತ್ತದೆ. ಕಿಡ್ನಿ ಸ್ಟೋನ್ನ ಲಕ್ಷಣಗಳು: 1. ಹಠಾತ್ತನೆ ಉದರದಲ್ಲಿ ಅಥವಾ ಪಕ್ಕೆಲುಬಿನ 2 ಕೆಳಭಾಗದಲ್ಲಿ ತೀವ್ರ ನೋವು. 3. ಮೂತ್ರ ವಿಸರ್ಜನೆ ಮಾಡುವಾಗ ನೋವು ಅಥವಾ ಸುಡುವ ಸಂವೇದನೆ. 4. ಗುಲಾಬಿ, ಕೆಂಪು ಅಥವಾ ಕಂದು ಬಣ್ಣದ ಮೂತ್ರ, ರಕ್ತದ ಅಂಶ ಇದ್ದಾಗ. 5. ಮೂತ್ರದಲ್ಲಿ ನೊಣ ಹಾರುವಂಥ ನೊರೆ. 6. ವಾಕಿಂಗ್ ಮತ್ತು ವಮನ, ವಾಂತಿ. ಮುಖ್ಯ ತಡೆಗಟ್ಟುವಿಕೆ: ಭರಪೂರ ನೀರು. ದಿನವಿಡೀ ಸಾಕಷ್ಟು ನೀರು ಕುಡಿಯುವುದು ಕಿಡ್ನಿ ಸ್ಟೋನ್ನ ಅಪಾಯವನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ನೀರು ದೇಹದ ವಿಷಾನುಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ.